ವೀಕ್ಷಕರೇ, ನಾಳೆ march ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಮೊದಲ ಸೂರ್ಯಗ್ರಹಣ ಸಂಭವಿಸಲಿದೆ. ಈ ಒಂದು ಸೂರ್ಯಗ್ರಹಣವು ಎಲ್ಲೆಲ್ಲಿ ಗೋಚರಿಸುತ್ತದೆ? ಈ ಒಂದು ಸೂರ್ಯಗ್ರಹಣವನ್ನು ನಾವು ಕೂಡ ಭಾರತದಲ್ಲಿ ಕಾಣ್ಬೋದಾ? ಈ ಒಂದು ಸೂರ್ಯಗ್ರಹಣವು ಪ್ರಮುಖವಾಗಿ ಯಾವೆಲ್ಲ ಭಾಗದಲ್ಲಿ ಕಾಣ್ತಾ ಇದೆ? ಈ ಒಂದು ಸೂರ್ಯಗ್ರಹಣದ ಸಮಯ ಎಲ್ಲಿಂದ ಎಲ್ಲಿವರೆಗೆ ಇರುತ್ತೆ? ಎಷ್ಟು ಗಂಟೆಗಳ ಕಾಲ ಈ ಒಂದು ಸೂರ್ಯಗ್ರಹಣವು ಸಂಭವಿಸಲಿದೆ? ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋನ ನೋಡ್ತಾ ಇರೋರು ಇವಾಗಲೇ ತಪ್ಪದೆ ಎಲ್ಲರೂ ಕೂಡ ಪೇಜನ್ನು ಫಾಲೋ ಮಾಡಿ. ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಸೂರ್ಯಗ್ರಹಣವು ನಾಳೆ march ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮೊದಲ ಸೂರ್ಯಗ್ರಹಣವು ಸಂಭವಿಸಲಿದ್ದು, ಇವಾಗಲೇ ಮೊದಲ ಚಂದ್ರಗ್ರಹಣವು ಸಂಭವಿಸಿದ್ದು, ಈ ಒಂದು ಚಂದ್ರಗ್ರಹಣವು ಭಾರತದಲ್ಲಿ ಗೋಚರಿಸಲಿಲ್ಲ. ಬೇರೆ ಬೇರೆ ದೇಶಗಳಲ್ಲಿ ಈ ಒಂದು ಚಂದ್ರಗ್ರಹಣವು ಗೋಚರಿಸಿತ್ತು. ಆದರೆ ಇವಾಗ ವರ್ಷದ ಮೊದಲ ಸೂರ್ಯಗ್ರಹಣವು ಕೂಡ ನಾಳೆ ಸಂಭವಿಸ್ತಾ ಇರೋದ್ರಿಂದ ಎಲ್ಲ ಜನರಿಗೂ ಕೂಡ ಒಂದು ಡೌಟ್ ಇರುತ್ತೆ, ಈ ಒಂದು ಸೂರ್ಯಗ್ರಹಣವು ನಮ್ಮ ಭಾರತ ದೇಶದಲ್ಲೂ ಕೂಡ ಗೋಚರಿಸುತ್ತದೆಯೇ ಮತ್ತು ಸಮಯ ಯಾವಾಗಿನಿಂದ ಯಾವಾಗ ಇರುತ್ತೆ ಅಂತ ಎಲ್ಲರಿಗೂ ಕೂಡ ಒಂದು ಡೌಟ್ ಅನ್ನೋದು ಶುರುವಾಗಿರುತ್ತೆ. ಸಾಮಾನ್ಯವಾಗಿ ಗ್ರಹಣದ ಸಂದರ್ಭದಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ಸೂರ್ಯಗ್ರಹಣದ ವೇಳೆಯಲ್ಲಿ ಆಹಾರ ಸೇವಿಸುವುದನ್ನು ತ್ಯಜಿಸುವುದಾಗಿರ್ಬೋದು, ಗರ್ಭಿಣಿಯರು ಮನೆಯಲ್ಲಿ ಇರಬೇಕು, ಗ್ರಹಣದ ವೇಳೆಯಲ್ಲಿ ಮನಸ್ಸು ಶಾಂತವಾಗಿರಬೇಕು, ಹೀಗೆ ವಿವಿಧ ದೇವರುಗಳ ಆರಾಧನೆ ಆಗಿರ್ಬೋದು, ಮಂತ್ರಗಳನ್ನು ಪಠಿಸುವುದು, ಹೀಗೆ ಮುಂತಾದವುಗಳನ್ನು ಜನರು ಮಾಡುವುದು ಸಾಮಾನ್ಯವಾಗಿದೆ. ಆದರೆ ನಾಳೆ ಸಂಭವಿಸುತ್ತಿರುವಂತಹ ವರ್ಷದ ಮೊದಲ ಸೂರ್ಯಗ್ರಹಣವು ಭಾರತದಲ್ಲಿ ಸಂಭವಿಸಲಿದೆಯೇ ಅಂತ ಎಲ್ಲರಿಗೂ ಕೂಡ ಒಂದು ಡೌಟ್ ಅನ್ನುವಂಥದ್ದು ಇರುತ್ತೆ. ಆದರೆ ನಾಳೆ ಸಂಭವಿಸುತ್ತಿರುವಂತಹ ಮೊದಲ ಸೂರ್ಯಗ್ರಹಣವು ಯಾವುದೇ ಕಾರಣಕ್ಕೂ ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದರೆ ವಿವಿಧ ದೇಶಗಳಲ್ಲಿ ಈ ಒಂದು ಸೂರ್ಯಗ್ರಹಣವನ್ನು ಕಾಣ್ಬೋದಾಗಿರುವಂಥದ್ದು. ಏಷ್ಯಾ, ಆಫ್ರಿಕಾ, ಯುರೋಪ್, ಅಟ್ಲಾಂಟಿಕ್ ಮಹಾಸಾಗರ, ಹೀಗೆ ಅಮೆರಿಕ ಆಗಿರ್ಬೋದು, ವಿವಿಧ ದೇಶಗಳಲ್ಲಿ ಈ ಒಂದು ಮೊದಲ ಸೂರ್ಯಗ್ರಹಣವು ನಾಳೆ ಸಂಭವಿಸುತ್ತಿದ್ದು, ಆದರೆ ಈ ಒಂದು ಮೊದಲ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಹಾಗಾಗಿ ನಾಳೆ ಸಂಭವಿಸುತ್ತಿರುವಂತಹ ಸೂರ್ಯಗ್ರಹಣವು ಭಾರತದಲ್ಲಿ ಕಾಣದಿರುವ ಕಾರಣ ಯಾವುದೇ ಕಾರಣಕ್ಕೂ ಜನರು ಯಾವುದೇ ರೀತಿಯ ಪಾಲನೆ ಆಗಿರ್ಬೋದು, ಮುಂತಾದ ಪೂಜೆ ಆಗಿರ್ಬೋದು ಅಥವಾ ಇನ್ನೂ ಇತರ ಯಾವುದನ್ನು ಕೂಡ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಏಕೆಂತಂದರೆ ಈ ಒಂದು ಸೂರ್ಯಗ್ರಹಣವು ಕೇವಲ ಬೇರೆ ದೇಶಗಳಲ್ಲಿ ಮಾತ್ರ ಕಾಣಸಿಗೋದ್ರಿಂದ ಈ ಒಂದು ಸೂರ್ಯಗ್ರಹಣವು ಭಾರತದ ಜನತೆಯ ಮೇಲೆ ಯಾವುದೇ ಪರಿಣಾಮವನ್ನು ಬೀರೋದಿಲ್ಲ. ನಾಳೆ ಸಂಭವಿಸಲಿರುವಂತಹ ಈ ಒಂದು ಸೂರ್ಯಗ್ರಹಣದ ಸಮಯವನ್ನು ನೋಡೋದಾದರೆ, ನಾಳೆ ಶನಿವಾರ ಮಧ್ಯಾಹ್ನ ಎರಡು ಇಪ್ಪತ್ತೊಂದರಿಂದ ಸಂಜೆ ಆರು ಹದಿನಾಲ್ಕರವರೆಗೆ ಈ ಒಂದು ಮೊದಲ ಸೂರ್ಯಗ್ರಹಣವು ಸಂಭವಿಸಲಿದೆ. ಒಟ್ಟಿನಲ್ಲಿ ಈ ಒಂದು ಮೊದಲ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ, ಕೇವಲ ಬೇರೆ ದೇಶಗಳಲ್ಲಿ ಮಾತ್ರ ಈ ಒಂದು ಸೂರ್ಯಗ್ರಹಣವನ್ನು ಕಾಣ್ಬೋದಾಗಿರುವಂಥದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ನಿಮಗೆ ಹೆಲ್ಪ್ ಆಗುವಂಥ ವಿಡಿಯೋಸ್ಗಳನ್ನ ತರ್ತಾ ಇರ್ತೀನಿ. ದಯವಿಟ್ಟು ಪೇಜನ್ನು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.